Uttara Kannada ಜಿಲ್ಲೆಯಲ್ಲಿ ಮತ್ತೆ ಮಳೆಯ ಆರ್ಭಟ ಪ್ರಾರಂಭವಾಗಿರುವಂಥದ್ದು. ಅದರಲ್ಲಿಯೂ ಕರಾವಳಿ ಭಾಗದಲ್ಲಿ ಈಗ ರೆಡ್ ಅಲರ್ಟನ್ನು ಘೋಷಣೆ ಮಾಡಿದರೆ ಮೂರು ದಿನಗಳ ಕಾಲ ರೆಡ್ ಅಲರ್ಟ್ ಕೂಡ ಇರುವಂಥದ್ದು. ಇನ್ನು ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಸುರಿದಂಥ ಮಳೆಗೆ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಪ್ರವಾಹ ಈಗ ಉದ್ಭವ ಆಗಿರುವಂಥದ್ದು. ನಾವಿವತ್ತು ಹೆದ್ದಾರಿಯ, ಅದರಲ್ಲಿಯೂ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಕದಂಬ ನೌಕಾನೆಲೆಯ ಭಾಗದಲ್ಲಿದ್ದೀವಿ. ನೀವು ನೋಡ್ಬೋದು, ಈ ಭಾಗದಲ್ಲಿ ಒಂದು ಕಡೆ ಹೆದ್ದಾರಿ ಇದೆ, ಮತ್ತೊಂದು ಕಡೆ ನೀರು ಜಲಾವೃತವಾಗ್ತಾ ಇರುವಂಥದ್ದು. ಯಾಕಂತಂದರೆ ಹೆದ್ದಾರಿ ಭಾಗದಲ್ಲಿ ಕಾಮಗಾರಿಯನ್ನು ಏನೋ ಮಾಡಿದ್ದಾರೆ, ಆದರೆ ಈ ಭಾಗದಲ್ಲಿ ನೀರು ಹೋಗಲಿಕ್ಕೆ ವ್ಯವಸ್ಥೆಯನ್ನು ಮಾಡದೇ ಇರೋದ್ರಿಂದ ಹೆದ್ದಾರಿಯ ಪಕ್ಕದಲ್ಲಿರುವಂತಹ ಅಂಗಡಿಗಳು, ಮನೆಗಳು ಎಲ್ಲವೂ ಕೂಡ ಈಗ ಜಲಾವೃತವಾಗ್ತಾ ಇರುವಂಥದ್ದನ್ನು ಕಾಣ್ಬೋದಾಗಿದೆ. ಯಾಕಂತಂದರೆ ಮೂರು ದಿನಗಳ ಕಾಲ ರೆಡ್ ಅಲರ್ಟ್ ಕೂಡ ಇದೆ, ಹೆಚ್ಚಿನ ಮಳೆ ಆಗ್ತಾ ಇದೆ, ಬಿಟ್ಟು ಬಿಟ್ಟು ಈಗ ಮಳೆ ಬರ್ತಾ ಇರುವಂಥದ್ದು. ಈ ಮಳೆ ಬಂದಾಗ ಗುಡ್ಡ ಭಾಗದಲ್ಲಿರುವಂತಹ ನೀರು ಈ ಭಾಗದಲ್ಲಿ ಹರಿದು ಬರ್ತದೆ. ಹರಿದು ಬಂದಾಗ ಸಮುದ್ರಕ್ಕೆ ಸೇರಬೇಕಾಗತ್ತೆ. ಕದಂಬ ನೌಕಾನೆಲೆಯ ಮತ್ತೊಂದು ಭಾಗದಲ್ಲಿ ಸಮುದ್ರ ಇರುವಂಥದ್ದು. ಆ ಸಮುದ್ರಕ್ಕೆ ನೀರು ಹೋಗುವಂತಹ ಜಾಗವನ್ನೇ ಬಂದ್ ಮಾಡಿದಾಗ ಮತ್ತು ಹೆದ್ದಾರಿಯ ಕಾಮಗಾರಿಯನ್ನು ಮಾಡ್ತಾ ಇರುವಂಥ I R B ಕಂಪ್ನಿಯವರು ಚರಂಡಿ ವ್ಯವಸ್ಥೆಯನ್ನು ಕೂಡ ಸರಿಯಾಗಿ ಮಾಡಿಲ್ಲ. ಹೀಗಾಗಿ ಈಗ ಎಲ್ಲವೂ ಕೂಡ ಈಗ ಜಲಾವೃತವಾಗ್ತಾ ಇದ್ದಾವೆ. ನೀವು ನೋಡ್ಬೋದು, ಒಂದು ಕಡೆ ಲಾರಿಯ ಭಾಗದಲ್ಲಿ ಈಗ ನೀರು ನಿಂತಿರುವಂಥದ್ದು, ಇನ್ನೊಂದು ಕಡೆ ಅಂಗಡಿ ಮುಂಗಟ್ಟುಗಳು ಈಗ ಜಲಾವೃತವಾಗ್ತಾ ಇದ್ದಾವೆ. ನೀವು ನೋಡ್ಬೋದು, ಆ ಭಾಗದಲ್ಲಿ ಈಗ ಅಲ್ಲೇ ಎಲ್ಲರೂ ಕುಳಿತಿರುವುದಂತ ಗಮನಿಸ್ಬೋದಾಗಿದೆ. ಈಗಾಗಲೇ ಇಲ್ಲಿ ಕಳೆದ ಮೂರು ದಿನದ ಹಿಂದೆ ಇದೇ ರೀತಿಯ ಪರಿಸ್ಥಿತಿ ಇತ್ತು, ಈಗ ಮತ್ತೆ ಇದೇ ರೀತಿಯ ಪರಿಸ್ಥಿತಿ ಇದೆ. ಈಗ ನೀರು ಕೂಡ ತನ್ನಿಂದ ತಾನಾಗಿ ಈಗ ಹೆಚ್ಚಾಗ್ತಾ ಇರುವಂಥದ್ದು. ಯಾಕಂದರೆ ಮಳೆ ಹೆಚ್ಚಾಗ್ತಾ ಇದ್ದಂಗೂ ಇಲ್ಲಿ ನೀರಿನ ಪ್ರಮಾಣ ಹೆಚ್ಚಾಗ್ತಾ ಹೋಗ್ತದೆ, ಸುತ್ತಮುತ್ತ ಪ್ರದೇಶಗಳಲ್ಲಿ ಜಲಾವೃತವಾಗುವಂಥದ್ದು. ಒಟ್ಟಿನಲ್ಲಿ ಒಂದೆಡೆ ಮಳೆಯ ಆರ್ಭಟ ಹೆಚ್ಚಾದರೆ I R B ಕಂಪನಿಯ ಕಳಪೆ ಕಾಮಗಾರಿಯಿಂದ, ಕೃತಕ ಪ್ರಭಾವದಿಂದ ಮನೆ ಮಠಗಳನ್ನು, ಅಂಗಡಿ ಮುಂಗಟ್ಟುಗಳು, ರಸ್ತೆಗಳು ಜಲಾವೃತವಾಗುವುದನ್ನು ಕಾಣ್ಬೋದಾಗಿದೆ. ಕ್ಯಾಮರಾಮನ್ ಸುರೇಂದ್ರ ಜೊತೆ ನವೀನ್ ಸಾಗರ್, Public TV, ಕಾರವಾರ.